ಬ್ಲಾಕ್ ಕಾಂಗ್ರೆಸ್ ಬೆಳ್ತಂಗಡಿ ಇದರ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾದ ರಕ್ಷಿತ್ ಶಿವರಾಮ್ ಅವರಿಗೆ ಈ ಪತ್ರಿಕಾಗೋಷ್ಠಿಯ ಗೋಷ್ಠಿಯಲ್ಲಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಬ್ಲಾಕ್ ಕಾಂಗ್ರೆಸ್ ಯುವ ಗ್ರಾಮೀಣ ಸಮಿತಿಯ ಅಧ್ಯಕ್ಷರಾದ ಹಕೀಂ ಕೊಕ್ಕಡ ಇದ್ದಾರೆ, ಇವರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಯುವ ಕಾಂಗ್ರೆಸ್ ನಗರ ಸಮಿತಿಯ ಅಧ್ಯಕ್ಷರಾದ ಸುದರ್ಶನ್ ಶೆಟ್ಟಿ ಅವರಿದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಜಿಲ್ಲಾ ಕೆ ಡಿ ಪಿ ಸದಸ್ಯರಾದಂತಹ ಸಂತೋಷ್ ಕುಮಾರ್ ನಮ್ಮೊಟ್ಟಿಗಿದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಎಲ್ರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ಬಂದಂತ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಸ್ವಾಗತವನ್ನ ಕೋರ್ತಾ, ಇವತ್ತು ಈ ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂತ ಉದ್ದೇಶ, ಕಾಂಗ್ರೆಸ್ ತನ್ನ ಚುನಾವಣಾ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತು. ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ, ಭಾರತ ದೇಶದ ಇತಿಹಾಸದಲ್ಲಿ ಒಂದು ದಾಖಲೆ ನಿರ್ಮಾಣ ಮಾಡಿದಂಥ ಒಂದು ಯೋಜನೆ ಯಾವುದಾದ್ರೂ ಇದ್ರೆ ಅದು ಈ ಗ್ಯಾರಂಟಿ ಯೋಜನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಂತ ಒಂದು ಯೋಜನೆಯನ್ನ ನುಡಿದಂತೆ ನಡೆದಂತ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಆರ್ಥಿಕವಾಗಿ ಇದು ಸಾಧ್ಯವೇ ಇಲ್ಲ ಎನ್ನುವ ಸಂದರ್ಭದಲ್ಲೂ ಕೂಡ ಈ ಯೋಜನೆಯನ್ನ ಇಷ್ಟು ದೊಡ್ಡ ದೊಡ್ಡ ಆರ್ಥಿಕವಾದ ಯೋಜನೆಯನ್ನ ಅನುಷ್ಠಾನಗೊಳಿಸಿ ಇವತ್ತು ಜಾಗತಿಕ ದಾಖಲೆಯನ್ನ ನಿರ್ಮಾಣ ಮಾಡಿದೆ ಕಾಂಗ್ರೆಸ್. ಆ ಯೋಜನೆ ಎಲ್ಲ ಫಲಾನುಭವಿಗಳಿಗೆ ತಲುಪಬೇಕು, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಈ ಯೋಜನೆ ಕಡ್ಡಾಯವಾಗಿ ತಲುಪಬೇಕು ಅಂತ ಇದನ್ನ ಇನ್ನಷ್ಟು ಸಡಿಲಗೊಳಿಸುವ ಕಾರಣದಿಂದ ಸರ್ಕಾರ ಗ್ಯಾರಂಟಿ ಯೋಜನೆಯ ಸಮರ್ಪಕ ಅನುಷ್ಠಾನಗೊಳಿಸಲು ಪ್ರತಿ ತಾಲೂಕಿನಲ್ಲಿ ಈ ಗ್ಯಾರಂಟಿ ಸಮಾವೇಶವನ್ನ ಆಯೋಜನೆ ಮಾಡಿದೆ. ಈ ಗ್ಯಾರಂಟಿ ಸಮಾವೇಶದ ನಿನ್ನೆ ನಡೆದಂತ ಸಭೆಯನ್ನ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಎಲ್ಲ ಡಿ ಸಿಗಳ ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರಲ್ಲಿ ಒಂದು ಸಂದರ್ಶನವನ್ನ ಮಾಡಿ ಈ ಗ್ಯಾರಂಟಿ ಯೋಜನೆಯನ್ನ ಅನುಷ್ಠಾನಗೊಳಿಸಲಿಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಇದರ ಅನ್ವಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಲ್ಕನೇ ತಾರೀಕಿನಿಂದ ಈ ಗ್ಯಾರಂಟಿ ಯೋಜನೆ ಪ್ರಾರಂಭವಾಗಲಿದೆ. ಪ್ರಪ್ರಥಮವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರಿನಲ್ಲಿ ಈ ಗ್ಯಾರಂಟಿ ಯೋಜನೆಯನ್ನು ಯೋಜನೆಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿ ಮಾಡಲಾಗಿದೆ. ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಐದನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಈ ಗ್ಯಾರಂಟಿ ಯೋಜನೆಯ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಬೆಳಿಗ್ಗೆ ಹತ್ತುವರೆಯಿಂದ ಈ ಗ್ಯಾರಂಟಿ ಯೋಜನೆ ಎರಡು ಗಂಟೆವರೆಗೆ ಅಲ್ಲಿ ನಡ್- ನಡಿಲಿಕ್ಕಿದೆ. ಬೆಳ್ತಂಗಡಿಯ ಕಿನ್ಯಮ್ಮ ಸಭಾ ಸಭಾಭವನದಲ್ಲಿ, ಜೈನಪೇಟೆಯಲ್ಲಿರುವ ಕಿನ್ಯಮ್ಮ ಸಭಾಭವನದಲ್ಲಿ ಈ ಯೋಜನೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಎಲ್ಲ ಫಲಾನುಭವಿಗಳಿಗೆ ಈ ಯೋಜ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಲಾಗಿದೆ. ಅವರೆಲ್ಲ ಅಲ್ಲಿಗೆ ಬರ್ಬೋದು. ಯಾರಿಗೆ ಈ ಕಾರ್ಯಕ್ರಮದಿಂದ ಇನ್ನೂ ಫಲಾನುಭವಿಗಳಿದ್ದಾರೆ, ಅವ್ರಿಗೆ ಇನ್ನೂ ಅನುಷ್ಠಾನ ಆಗಿಲ್ಲ, ಇನ್ನೂ ಅವರಿಗೆ ಈ ಸ್ಕೀಮ್ಗಳ ಫಲಾನುಭವಿಗಳಿಗೆ ಬಂದಿಲ್ಲ ಅಂಥವರು ಕೂಡ ಈ ಯೋಜನೆಗೆ ಬರ್ಬೋದು. ಅಲ್ಲಿ ಪ್ರತ್ಯೇಕವಾದ ಕೌಂಟರ್ಗಳನ್ನ ಆ, ತೆರೆಯಲಾಗ್ತದೆ. ಅದು ಗೃಹಲಕ್ಷ್ಮಿ ಇರ್ಬೋದು, ಅದು ನಮ್ಮ ಗೃಹ ಜ್ಯೋತಿ ಇರ್ಬೋದು, ಅದು ಅನ್ನಭಾಗ್ಯ ಇರ್ಬೋದು. ಯಾವುದೇ ಸಮಸ್ಯೆ ಇದ್ರೆ ಆ ಆ ಸಮಸ್ಯೆಗೆ ಅಲ್ಲಿ ಪರಿಹಾರವನ್ನ ಕೊಡುವಂತ ಕೆಲಸವನ್ನ ಮಾಡಲಾಗುತ್ತೆ. ಬೆಳ್ತಂಗಡಿಯ ವಿಚಾರಕ್ಕೆ ಬಂದ್ರೆ ಈಗಾಗಲೇ ಗೃಹಲಕ್ಷ್ಮಿ ಕಾರ್ಯಕ್ರಮದ ಅಡಿಯಲ್ಲಿ ಐವತ್ತು ನಾಲ್ಕು ಸಾವಿರದ ಆರುನೂರ ಐವತ್ನಾಲ್ಕು ಫಲಾನುಭವಿಗಳು ಬೆಳ್ತಂಗಡಿಯಲ್ಲಿ ಇದರ ಸದುಪಯೋಗವನ್ನ ಪಡ್ ಪಡ್ಕೊಂಡಿದ್ದಾರೆ. ಒಂದು ಫಲಾನುಭವಿಗಳ ಅನ್ವಯ ನಾಲ್ಕು ಜನ ಅಂತ ಆದ್ರೆ ಒಂದು ಎರಡು ಲಕ್ಷ ಜನ ಫಲಾನುಭವಿಗಳು ಇದರಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟ ಇಷ್ಟಪಡ್ತಾ ಇದ್ದೇನೆ. ತೊಂಬತ್ತೊಂದು ಪರ್ಸೆಂಟ್ ಶೇಕಡ ಇದರಲ್ಲಿ ಗಳಿಕೆಯನ್ನ ಮಾಡಲಾಗಿದೆ. ಇನ್ನು ಐದು ಸಾವಿರದ ಎಂಬತ್ತೆರಡು ಜನ ಫಲಾನುಭವಿಗಳಿಗೆ ಈ ಈ ಯೋಜನೆಗೆ ಅವರು ಸಮರ್ಪಕವಾಗಿ ಅವರ ಅವರ ಹತ್ರ ಅರ್ಹತೆ ಇದೆ. ಆದ್ರೆ ತಾಂತ್ರಿಕ ತೊಂದರೆಗಳಿಂದ ಅವರು ಅಪ್ಲೋಡ್ ಮಾಡಿದಂಥ ದಾಖಲೆಗಳು ಸರಿ ಇಲ್ಲದ ಕಾರಣ ಅವರಿಗೆ ಇದ ಇದರ ಇದು ಇದರ ಉಪಯೋಗ ಅವರಿಗೆ ಆಗ್ತಾ ಇಲ್ಲ. ಆ ಅಂತ ಐದು ಸಾವಿರದ ಎಂಬತ್ತೆರಡು ಜನರಿಗೆ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ, ತಾವೆಲ್ಲ ಕಡ್ಡಾಯವಾಗಿ ದಯಮಾಡಿ ಆ ಕಾರ್ಯಕ್ರಮಕ್ಕೆ ಬನ್ನಿ. ಆ ಕಾರ್ಯಕ್ರಮದಲ್ಲಿ ವಿಶೇಷವಾದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಅಲ್ಲಿ ನಿಮಗೆ ಈ ಯೋಜನೆಗೆ ಸಮರ್ಪಕವಾದ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ವ್ಯವಸ್ಥೆಯನ್ನ ಮಾಡುವಂತ ಕೆಲಸವನ್ನ ಸರ್ಕಾರ ಮತ್ತು ನಮ್ಮ ಎಲ್ಲ ಬಂಧುಗಳ ಸೇರಿ ಮಾಡ್ತೇವೆ ಅನ್ನೋ ವಿಚಾರವನ್ನು ಈ ಮೂಲಕ ತಿಳಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಗೃಹಜ್ಯೋತಿ ಜುಲೈ ಇಪ್ಪತ್ತ್ ಮೂರರಿಂದ ಜನವರಿ ಇಪ್ಪತ್ನಾಲ್ಕನ ನಾಲ್ಕರವರೆಗೆ ಅರವತ್ತಾರು ಸಾವಿರ ಫಲಾನುಭವಿಗಳು ಗೃಹ ಗೃಹಜ್ಯೋತಿಯಿಂದ ಅವರು ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ. ಶೇಕಡ ಬೆಳ್ತಂಗಡಿಗೆ ಸರಿಸುಮಾರು ಇಪ್ಪತ್ತು ಕೋಟಿ ಹನ್ನೊಂದು ಲಕ್ಷದಷ್ಟು ದುಡ್ಡನ್ನ ಕೇವಲ ಬೆಳ್ತಂಗಡಿ ತಾಲೂಕಿಗೆ ಬರ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಅದೇ ರೀತಿ ಅನ್ನಭಾಗ್ಯದ ಅಡಿಯಲ್ಲಿ ನಲವತ್ತೈದು ಸಾವಿರ ಕುಟುಂಬಗಳು ನಲವತ್ತೈದು ಸಾವಿರ ಕುಟುಂಬಗಳು ಇದರ ಇದರ ಫಲಾನುಭವಿಗಳಾಗಿದ್ದಾರೆ. ಸರಿಸುಮಾರು ಮೂರು ಕೋಟಿ ಹದಿನಾಲ್ಕು ಲಕ್ಷದಷ್ಟು ಹಣವನ್ನ ಕೇವಲ ಬೆಳ್ತಂಗಡಿ ತಾಲೂಕಿಗೆ ಇವತ್ತು ಫಲಾನುಭವಿಗಳು ಪಡ್ಕೊಳ್ತಿದ್ದಾರೆ. ಇದರ ಜೊತೆಗೆ ರೇಷನ್ ಕಾರ್ಡ್ನ ಸಮಸ್ಯೆ ಇರ್ಬೋದು, ಆಧಾರ್ ಕಾರ್ಡ್ನ ಜೋಡಣೆ ಅಥವಾ ಕೆ ವೈ ಸಿ ಅಪ್ಲೋಡ್ ಮಾಡುವಂತ ಎಲ್ಲ ಕೆಲಸವನ್ನ ಆ ದಿವ ದಿವಸ ಮಾಡಲಾಗ್ತದೆ. ತಾವೆಲ್ಲ ಆ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸಬೇಕು. ನಮ್ಮ ಉದ್ದೇಶ ಯಾರು ನಮಗೆ ಈ ಈ ಸರ್ಕಾರ ಬರಲಿಕ್ಕೆ ಕಾರಣೀಭೂತರಾಗಿದ್ದಾರೆ, ಯುವಜನರು, ಗ್ರಾಮೀಣ ಭಾಗದವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಆದಿವಾಸಿಗಳು, ವಿದ್ಯಾವಂತರು, ಆ ಅಕ್ಷರ ಇಲ್ಲದೆ ಇರುವಂತವರು, ಇವರೆಲ್ಲರೂ ಈ ಸರ್ಕಾರವನ್ನ ಇವತ್ತು ಅಧಿಕಾರಕ್ಕೆ ತರಲಿಕ್ಕೆ ನೀವು ಕಾರಣೀಭೂತರಾಗಿದ್ದೀರಿ. ತಾವು ಹಳ್ಳಿಗಾಡಿನಲ್ಲಿರ್ಬೋದು, ತಮ್ಮ ಮನೆ ಹತ್ರ ನೆಟ್ವರ್ಕ್ನ ಸಮಸ್ಯೆ ಇರ್ಬೋದು, ತಮಗೆ ಈ ಈ ಈ ಕಾರ್ಯಕ್ರಮಕ್ಕೆ ಅರ್ಜಿಯನ್ನು ಹಾಕ್ಲಿಕ್ಕೆ ಸಮಸ್ಯೆ ಇರ್ಬೋದು, ಆದರೆ ತಮಗೆಲ್ಲರ ಮನೆಗೆ ಈ ಫಲ ಈ ಕಾರ್ಯಕ್ರಮಗಳನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಪ ಈ ಗ್ಯಾರಂಟಿ ಸಮಾವೇಶವನ್ನ ಸರ್ಕಾರ ಹಮ್ಮಿಕೊಂಡಿದೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಒಂದಷ್ಟು ಸಮಯದಿಂದ ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿಯ ಅರ್ಜಿಗಳನ್ನ ನೀವು ಸಲ್ಲಿಸಿರ್ತೀರಿ. ಆ ಅರ್ಜಿಯ ಕೊಡುವ ಅರ್ಜಿ ಸಲ್ಲಿಸಿರುವಂತ ಸಮಯದಲ್ಲಿ ಹಕ್ಕುಪತ್ರ ವಿತರಣೆ ಇನ್ನೂ ಆಗಿಲ್ಲ. ಹಕ್ಕುಪತ್ರ ವಿತರಣೆಗೆ ಬೇರೆ ಬೇರೆ ರಾಜಕೀಯ ಕಾರಣಗಳು, ಬೇರೆ ಬೇರೆ ಸಮಸ್ಯೆಗಳು, ಅಡೆತಡೆಗಳು ಇರುವಂತದನ್ನ ನಾವೆಲ್ಲ ನೋಡಿದ್ದೇವೆ. ಆದ್ರೆ ಸರ್ಕಾರದ ಮೇಲೆ ಒತ್ತಡ ತಂದು, ಅಧಿಕಾರಿಗಳ ಮೇಲೆ ಒತ್ತಡ ತಂದು ಯಾವ ಬಡವರಿಗೆ ಹಕ್ಕುಪತ್ರ ಸಿಗ್ಲಿಕ್ಕೆ ನೀವೆಲ್ಲ ಕಾತರದಿಂದ ಕಾಯ್ತಿದ್ದೀರೋ ಆ ಹಕ್ಕುಪತ್ರ ಕೊಡುವಂತ ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿಯ ನೂರ ಮೂವತ್ತೈದು ಜನರಿಗೆ ಹಕ್ಕುಪತ್ರ ಕೊಡುವಂತ ಕಾರ್ಯಕ್ರಮ ಕೂಡ ಆ ದಿನ ನಡೆಯುತ್ತೆ ಅನ್ನುವ ವಿಚಾರವನ್ನ ತಾನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಬರ್ಲಿಕ್ಕಿದ್ದಾರೆ. ನಮ್ಮ ಎರಡು ಶಾಸಕರಾದಂತ ಹರೀಶ್ ಕುಮಾರ್ ಅವರು ಮತ್ತು ಮಂಜುನಾಥ್ ಭಂಡಾರಿ ಅವರು ಬರ್ಲಿಕ್ಕಿದ್ದಾರೆ. ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಂಸದರು ಮತ್ತು ಎಲ್ಲ ಎಂ ಎಲ್ ಸಿಗಳನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಸರ್ಕಾರದ ವತಿಯಿಂದ ಆಹ್ವಾನ ಮಾಡಲಾಗಿದೆ. ಅವರೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ದಯಮಾಡಿ ದಯಮಾಡಿ ತಮ್ಮ ಮಾಧ್ಯಮದ ಮುಖಾನ ಮುಖಾಂತರ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಜನರಿಗೋಸ್ಕರ ನಡೀತಿರುವಂತಹ ಕಾರ್ಯಕ್ರಮ, ಇದರ ಸದುಪಯೋಗವನ್ನ ಜನರು ಪಡ್ಕೋಬೇಕು ಪಡ್ಕೋಬೇಕು ಅಂತ ತಮ್ಮ ಮೂಲಕ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಐತಿಹಾಸಿಕ ವೇಣೂರಿನಲ್ಲಿ ನಡೆಯುತ್ತಿರುವಂತ ಬ್ರಹ್ಮಕಲಶ ಮಹಾಮಸ್ತಕಾಭಿಷೇಕ ಕಾರ್ಯಕ್ರಮಕ್ಕೆ ಈಗಾಗಲೇ ಗಣ್ಯಾತಿ ಗಣ್ಯರು ಬಂದು ಆಗಮಿಸಿದ್ದಾರೆ. ಅಲ್ಲಿಗೆ ಅಲ್ಲಿಗೆ ಬಂದು ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಇವತ್ತು ತುರ್ತಾಗಿ ಅಧಿವೇಶನ ಇದ್ದಂತ ಕಾರಣ ಇಷ್ಟು ದಿವಸ ಬರ್ಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಇವತ್ತು ತುರ್ತಾಗಿ ಆರೂವರೆ ಗಂಟೆಗೆ ವೇಣೂರು ಮಹಾಮಸ್ತಕಾಭಿಷೇಕಕ್ಕೆ ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾದಂತ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಬರ್ಲಿಕ್ಕಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ಬಿಡುವಾದ್ರೆ ಅದೇ ಫ್ಲೈಟ್ ನಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಇಬ್ಬರು ಬರುವಂತ ಸಾಧ್ಯತೆ ಇದೆ. ಮಾಧ್ಯಮದವರು ಎಲ್ಲರೂ ಅಲ್ಲಿ ಬರ್ಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಆ ಮುಂದೆ ಏನಾದ್ರೂ ಇದ್ರೆ ತಪ್ಪು ಕೇಳ್ಬೋದು. ಯುವ ನಿಧಿ ಇಡೀ ರಾಜ್ಯದಲ್ಲಿ ಹತ್ತತ್ರ ಒಂದು ಎರಡು ಲಕ್ಷ ಅರ್ಜಿಗಳು ಬಂದಿದೆ. ಆ ಯುವ ನಿಧಿ ಕಾರ್ಯಕ್ರಮದ ಅರ್ಜಿ ಕೂಡ ಈ ಈ ನಮ್ಮ ಗ್ಯಾರಂಟಿ ಸಮಾವೇಶದಲ್ಲಿ ಅದರ ಅದರ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತದೆ. ದಯಮಾಡಿ ಯಾರಾದ್ರೂ ನಿರುದ್ಯೋಗಿ ಯುವಕರು ಇದ್ರೆ ಅದಕ್ಕೆ ಅರ್ಹತೆಗಳನ್ನ ಈಗಾಗಲೇ ಘೋಷಣೆ ಮಾಡಲಾಗಿದೆ, ಅವರು ಕೂಡ ಬಂದು ಅದರ ಸದುಪಯೋಗವನ್ನ ಪಡ್ಕೋಬೇಕಾಗಿ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಯುವ ನಿಧಿ ಇನ್ನೂ ಅದು ಕಾರ್ಯಕ್ರಮ ಮುಗ್ದಿಲ್ಲ, ಅದು ರನ್ನಿಂಗ್ ಅಲ್ಲಿದೆ. ನಾವು ಆ ಗ್ಯಾರಂಟಿ ಸಮಾವೇಶ ಆಗಿದ ತಕ್ಷಣ ಅದರ ಎಷ್ಟು ಜನ ಹಾಕಿದ್ದಾರೆ ಅಂತ ಮಾಹಿತಿಯನ್ನ ತಮ್ಗೆ ಕೊಡ್ತೇವೆ. ಅದೇ ಅಲ್ಲಿ ಎಲ್ಲ ಇಲಾಖೆಗಳ ಅಧಿಕಾರಿ ಅಲ್ಲಿರ್ತಾರೆ, ಎಲ್ಲ ಇಲಾಖೆಗಳ ಅಧಿಕಾರಿ ಇರ್ತಾರೆ. ಅಲ್ಲೇ ಕಂಪ್ಯೂಟರ್ನ ವ್ಯವಸ್ಥೆ ಎಲ್ಲವನ್ನ ಮಾಡಲಾಗ್ತದೆ. ಪ್ರತ್ಯೇಕವಾದ ಕೌಂಟರ್ಗಳನ್ನ ತೆರೆಯಲಾಗ್ತದೆ. ಯಾರು ಬ ಯಾರಿಗೆ ಸಿಕ್ಕಿಲ್ಲ, ಯಾರಿಗೆ ಕೆಲವರಿಗೆ ಎರಡು ತಿಂಗಳದ್ದು ದುಡ್ಡು ಬಂದಿದೆ, ಇನ್ನೂ ಬ- ಮಿಕ್ಕಿದ್ದು ಬಂದಿಲ್ಲ ಅಂತ ಏನೇನಿದೆ ಅದೆಲ್ಲದಕ್ಕೂ ಸಮಸ್ಯೆಯನ್ನ ಅಲ್ಲೇ ಕೊಡಲಾಗ್ತದೆ. ಧನ್ಯವಾದಗಳು.
ಈ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದ ರಕ್ಷೇಶ್ವರ ಅವರಿಗೆ ಧನ್ಯವಾದ. ಅದೇ ರೀತಿ ನಮ್ಮ ನ- ಗ್ರಾಮೀಣ ಬ್ಲಾಕಿನ ಅಧ್ಯಕ್ಷರಾದ ನಾಗೇಶ್ ಗೌಡರಿಗೆ ಧನ್ಯವಾದ. ಅದೇ ರೀತಿ ನಮ್ಮ ಕೆಡಿಪಿ ಸದಸ್ಯ ಸಂತೋಷ್ ಕುಮಾರ್ ಇದ್ದಾರೆ, ಅವರಿಗೂ ಕೂಡ ಧನ್ಯವಾದ. ಅದರೊಟ್ಟಿಗೆ ನಮ್ಮ ಗ್ರಾಮೀಣ ಬ್ಲಾಕಿನ ಯುವ ಕಾಂಗ್ರೆಸ್ನ ಅಧ್ಯಕ್ಷ ಹಕೀಮ್ ಅವರಿಗೂ ಧನ್ಯವಾದ. ಅದೇ ರೀತಿ ಆ, ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಧನ್ಯವಾದಗಳು.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. ಹದಿನಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ ಒಂದು ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ zero eight two five six two three four seven six zero.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.